ಗ್ಯಾರಂಟಿ ಸುದ್ದಿವಾಹಿನಿ ನೂತನವಾಗಿ Karnataka ದಲ್ಲಿ ಕಾರ್ಯಾರಂಭ ಮಾಡ್ತಾ ಇದ್ದು, ಜನಗಳಿಗೆ ಬೇಕಾದಂತಹ ಸುದ್ದಿ ಮಾಹಿತಿ ನೀಡುವುದರಲ್ಲಿ ಯಶಸ್ಸು ಸಿಗಲಿ, ಇದರಿಂದ ರಾಜ್ಯದ ಅಭಿವೃದ್ಧಿಗೂ ಅನುಕೂಲ ಆಗಲಿ ಹಾಗೂ ಜನಗಳಿಗೂ ಸಹ ಉಪಯುಕ್ತವಾದಂತಹ ಮಾಹಿತಿ ಮತ್ತು ಸುದ್ದಿ ಈ ವಾಹಿನಿಯ ಮುಖಾಂತರ ಜನಗಳಿಗೆ ಸಿಗಲಿ ಎಂದು ಈ ವಾಹಿನಿಗೆ ನಾನು ಶುಭವನ್ನು ಕೋರ್ತೇನೆ.
ಸುದ್ದಿ ಖಚಿತ ನ್ಯಾಯ ನಿಶ್ಚಿತ ಅನ್ನುವಂಥ ಒಂದು ಟ್ಯಾಗ್ಲೈನ್ನಲ್ಲಿ guarantee news ಕಳೆದ 6-7 ತಿಂಗಳಿಂದ ಏನು ಡಿಜಿಟಲ್ ಮಾಧ್ಯಮದಲ್ಲಿತ್ತು, ಅದು ಸೆಟ್ಲೈಟ್ ಮೂಲಕ ಇವತ್ತು ಇಡೀ ರಾಜ್ಯದಾದ್ಯಂತ ತನ್ನ ಕಾರ್ಯವನ್ನು ವಿಸ್ತರಣೆ ಮಾಡ್ತಾ ಇದೆ. ಅದಕ್ಕೆ ಶುಭವಾಗಲಿ. ಜನಸಾಮಾನ್ಯರ ನೋವುಗಳಿಗೆ ಸ್ಪಂದಿಸುವಂಥ, ಅವರು ಬೇಕು ಬೇಡಗಳಿಗೆ ಒಂದು ಕಾರ್ಯವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಲಿ ಅಂತೇಳಿ ನಾನು ಶುಭವನ್ನು ಹಾರೈಸ್ತೇನೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.